ಎಲ್ಲರಿಗೂ ನಮಸ್ಕಾರ, my food ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು ತುಂಬ ರುಚಿಯಾದಂಥ ಫ್ರೈಡ್ ರೈಸ್, ಪನೀರ್ ಫ್ರೈಡ್ ರೈಸ್ ಮಾಡಿ ತೋರಿಸ್ತೀನಿ. ಹೊರಗಡೆ ಹೋಗಿ ಕೆಮಿಕಲ್ಸ್ ಹಾಕಿರೋದನ್ನು ತಿಂದು ಹೆಲ್ತ್ ಹಾಳು ಮಾಡೋದಕ್ಕಿಂತ ಮನೆಯೊಳಗನ ಇರುವಂಥ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಮನೆಯೊಳಗೆ ರುಚಿ ರುಚಿಯಾಗಿ ಮಕ್ಳಿಗೆ ಮಾಡಿಕೊಡ್ರಿ. ಹೆಲ್ದಿಯಾಗಿಯೂ ಇರುತ್ತೆ, ಆರೋಗ್ಯನೂ ಚಲೋ ಉಳಿಯುತ್ತೆ. ಹೊರಗೆಲ್ಲ ಕೆಮಿಕಲ್ಸ್ ಹಾಕ್ತಾರಲ್ಲ, ಎಷ್ಟು ಆರೋಗ್ಯ ಹಾಳಾಗುತ್ತೆ. ಮಾರನೇ ದಿನ ಹೊಟ್ಟೆ ನೋವು, ಏನೇನೋ ಫೇನು ಬರುತ್ತೆ ಮಕ್ಕಳಿಗೆ. ಮನೆಯೊಳಗೆ ಮಾಡಿರಿ. ಯಾವ ಥರ ಮಾಡೋದಂದ್ರೆ, ಒಂದು ಫ್ಯಾನ್ಗೆ ಮೊದಲು 1 ಸ್ಪೂನ್ 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಪನ್ನೀರ್ ಫ್ರೈ ಮಾಡ್ಕೊಳ್ಳೋಣ. ಪನೀರ್ ಫ್ರೈಡ್ ರೈಸ್ ಆಗಿರೋದ್ರಿಂದ ಪನ್ನೀರ್ ಬೇಕಲ್ಲ. ನಾನು 100 ಗ್ರಾಮ್ ಪನ್ನೀರನ್ನ ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಇವನ್ನ ಸ್ವಲ್ಪ ರುಚಿಗೆ ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊರಿ. ಗೋಲ್ಡನ್ ಫ್ರೈ ಆಗುವಂಗೆ ಶಾಲೋ ಫ್ರೈ ಮಾಡ್ಕೊರಿ ತುಪ್ಪದೊಳಗೆ. ತುಪ್ಪದಾಗ ರುಚಿ ಬರುತ್ತೆ. ಹಂಗಾನು ಹಾಕ್ಬೋದು, ಬಟ್ ಫ್ರೈ ಮಾಡಿ ಹಾಕೋದ್ರಿಂದ ಅದು ಟೇಸ್ಟ್ ಜಾಸ್ತಿ ಆಗ್ತೈತೆ ಅಂತ ಹೇಳಿ ಫ್ರೈ ಮಾಡಾಕೊಂತೀನಿ. ನೋಡಿರಿ, ಇಷ್ಟಾದ್ರೆ ಸಾಕು. ಇಷ್ಟು ಕಲರ್ ಬಂದರೆ ಸಾಕು, ತೆಗೆದುಬಿಡ್ರಿ. ಫುಲ್ ಡ್ರೈ ಆಗ್ತಾವೆ, ತಣ್ಣಗಾಗಕ್ಕೆ ಬಿಡ್ರಿ, ಆರಿಟ್ಬಿಡ್ರಿ. ಇನ್ನೊಂದು ಪಾತ್ರೆ ಒಳಗೆ ನಾನು ಒಂದು 50 ml oil ಹಾಕ್ಕೊಂಡೀನಿ. ನೀವು ನಿಮ್ಮ ಕ್ವಾಂಟಿಟಿ ತಕ್ಕಂಗೆ ಹಾಕೋರಿ. ಒಂದು ಅರ್ಧ ಕಪ್ಪು ಆನಿಯನ್ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಬಾಡಿಸ್ಕೋರಿ, ಒಂದು ನಿಮಿಷನ ಇದನ್ನು ಫ್ರೈ ಮಾಡ್ಕೋರಿ, ಸ್ವಲ್ಪ ಜಾಸ್ತಿ ಬೇಡ. ಇದಕ್ಕೊಂದು ಅರ್ಧ ಕಪ್ಪು ಕ್ಯಾರೆಟ್ ತೊಗೊಂಡೀನಿ, ಸ್ವಲ್ಪ ಉದ್ದಗೆ ತೆಳ್ಳಗೆ ಹೆಚ್ಚಿರೋದು. ಖಾರಕ್ಕೋಸ್ಕರ ಒಂದು 4 ಹಸಿಮೆಣ್ಸಿನ್ಕಾಯಿ, ಗ್ರೀನ್ ಚಿಲ್ಲಿ ಹಾಕ್ಕೊಂಡೀನಿ. ಅವನು ಎಲ್ಲ ಸೇರಿ ಒಂದು 2 ನಿಮಿಷ ಫ್ರೈ ಮಾಡ್ಕೋರಿ. ಸ್ವಲ್ಪ ಜಸ್ಟ್ ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡ್ಕೋರಿ. ಭಾಳ ರುಚಿ ಆಗ್ತೈತಿ, ನೀವು ಮನ್ಯಾಗ ಮಾಡಿ ನೋಡಿರಿ. ಇದು ಒಂದು ಅರ್ಧ ಕಪ್ಪು ಸಿಮ್ಲಾ ಮಿರ್ಚಿ, ಕ್ಯಾಪ್ಸಿಕಮ್ ಹಾಕ್ಕೊಂಡೀನಿ. ಒಂದು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಬೆಳ್ಳುಳ್ಳಿ ಭಾಳ ರುಚಿ ಕೊಡ್ತೈತಿ ನಡುವೆ ನಡುವೆ ಟೇಸ್ಟ್ ಬಂದಾಗ. ಈಗ ನೋಡಿರಿ, ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋರಿ ಮತ್ತೊಂದು ನಿಮಿಷ. ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಹಸಿ ಇದ್ರೆ ರುಚಿ ಇರ್ತಾವೆ. 1 ಸ್ಪೂನು ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡೀನಿ, 1 ಸ್ಪೂನು ಗ್ರೀನ್ ಚಿಲ್ಲಿ ಸಾಸ್ ಹಾಕ್ಕೊತೀನಿ. ಆಮೇಲೆ 1 ಸ್ಪೂನು ಸೋಯಾ ಸಾಸ್ ಹಾಕ್ಕೊತೀನಿ. ಇಷ್ಟು ಎಲ್ಲ ಮನೆಯೊಳಗೆ ಹಾಕಿ ಮಾಡೋದ್ರಿಂದ ಹೆಲ್ದಿಯಾಗಿ ಇರುತ್ತೆ. ಹೊರಗೆ ಅಜಿನೋಮೋಟೊ, ಟೇಸ್ಟಿಂಗ್ ಪೌಡ್ರ್ ಎಲ್ಲ ಹಾಕ್ತಾರೆ, ರುಚಿ ಇರುತ್ತೆ, ಬಟ್ ಹೆಲ್ತ್ ಹಾಳಾಗುತ್ತೆ, ಡೆಫಿನೆಟ್ಲಿ ಹಾಳಾಗುತ್ತೆ. ಹಾಗಾಗಿ ನಾನು ಜಾಸ್ತಿ ಫುಡ್ಸ್ನ ಮನೆಯೊಳಗೆ ಪ್ರಿಪೇರ್ ಮಾಡ್ತೀನಿ, ಎಲ್ಲರಿಗೂ ಮನೆಯೊಳಗನ ಮಾಡಿಕೊಡ್ತೀನಿ. ನೀವು ಒಂದು ಸಲ ಮಾಡಿರಿ. ಇದು ಒಂದು ಕೆಚಪ್ ಅಂದರೆ ಟೊಮೆಟೊ ಸಾಸು 1 ಸ್ಪೂನು ಹಾಕ್ಕೊಂಡೀನಿ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿಬಿಡ್ರಿ. ಈಸಿಯಾಗಿ ಮಾಡ್ಬೋದು, ಸರಳವಾಗಿ ಬೇಗನೆ ಆಗಿಬಿಡುತ್ತೆ. ಮನ್ಸಿಗೆ ಬಂದಾಗನ ಬೇಗ ಬೇಗ ಮಾಡ್ಕೊಂಡು ಕೊಡ್ಬೋದು. ಇದು ಸ್ಪ್ರಿಂಗ್ ಆನಿಯನ್ನು, ಹಸಿ ಈರುಳ್ಳಿ ಬರುತ್ತಲ್ಲ ಅದು, ಅದನ್ನು ಹಾಕ್ಕೊಂಡೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಇದನ್ನು ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊರಿ. ನಾನು ಇದಕ್ಕೆ ಬಾಸುಮತಿ ರೈಸ್ ತೊಗೊಂಡೀನಿ, ಒಂದು ಪಾವು ಕೆ ಜಿಯಷ್ಟು, ಅಂದ್ರೆ ಕಾಲು ಕೆಜಿ ಬಾಸುಮತಿ ರೈಸ್ನ ಉದುರು ಉದುರಾಗಿ ಮಾಡಿ ಇಟ್ಕೊಂಡೀನಿ. ಈಗ ಇದನ್ನು ಪನ್ನೀರ್ ಹಾಕ್ಕೊಂಬಿಡೋಣ. ಫ್ರೈ ಮಾಡಿ ಇಟ್ಕೊಂಡಿರುವಂಥ ಪನ್ನೀರ್ ಹಾಕ್ಕೊಂಡು 1 ನಿಮಿಷ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದನ್ನು ಮಿಕ್ಸ್ ಮಾಡಿಕೊಂಡು ರೈಸ್ನ ಒಂದು 10 ನಿಮಿಷ ನೆನೆ ಇಟ್ಟು, ತೊಳೆದು ನೆನೆ ಇಟ್ಟು ಆಮೇಲೆ ರೈಸ್ ಮಾಡಿದ್ರೆ ಉದುರು ಉದುರಾಗುತ್ತೆ. ಆಮೇಲೆ ಅಕ್ಕಿ ಕಟ್ಟಾಗಲ್ಲ. ನೋಡಿರಿ ಎಷ್ಟು ರೈಸ್ ಉದುರು ಉದುರೈತಿ ಬಾಸ್ಮತಿ ರೈಸು. ಈಗ ಇದನ್ನು ರೈಸ್ ಹಾಕ್ಕೊಂಡು ಆ್ಯಡ್ ಮಾಡಿಕೊಡ್ರಿ, ಚೆಂದಾಗಿ ಮಿಕ್ಸ್ ಮಾಡಿರಿ. ಅಕ್ಕಿನೂ ಒಡೆಯಲ್ಲ ಆ ಥರ ರೈಸ್ ಮಾಡಿದ್ರೆ. ಒಂದು 10 ನಿಮಿಷ, 10-15 ನಿಮಿಷ ರೈಸ್ನ ನೆನೆ ಇಟ್ಟು ಮಾಡಿದ್ರೆ ನೋಡಿರಿ ಎಷ್ಟು ಫೈನ್ ಅದಾವು, ಅಗಳಗಳಗಳದಾವು, ಒಟ್ಟು ಕಟ್ಟಾಗಲ್ಲ ಅಕ್ಕಿ. ಆ ಥರ ಮಾಡ್ಬೇಕು ರೈಸ್ ಮಾಡುವಾಗ. ಅದ್ರೊಳಗೆ ಬೇಕಂದ್ರೆ ನಿಮಗೆ ಫ್ಲೇವರ್ಸ್ ಬೇಕಂದ್ರೆ ಸ್ವಲ್ಪ ಚಕ್ಕೆ, ಒಂದೆರಡು ಲವಂಗನೂ ನೀರಿನೊಳಗೆ ಹಾಕಿ ಕುದಿಸಿ ಅಕ್ಕಿ ಬಸಿ ಮುಂದೆ ತೆಗೆದು ಬಿಡ್ಬೋದು ಅದನ್ನು. ಮಸ್ತ್ ಆಗುತ್ತೆ ನೋಡಿರಿ ಎಷ್ಟು ಚೆಂದಾಗೈತೆ ರೈಸು. ಹೆಲ್ದಿಯಾಗಿ ಇರುತ್ತೆ, ಟೇಸ್ಟೂ ಇರುತ್ತೆ. ಮನೆಯೊಳಗೆ ನೀವು ನಿಮ್ಮ ಮಕ್ಳಿಗೆ ಮಾಡಿಕೊಡ್ರಿ. ಆಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ರೈಸ್ ರೆಡಿ ಆಯ್ತು. ತುಂಬ ರುಚಿಯಾಗೈತಿ. ನೀವು ಒಂದು ಸಲ ಮಾಡಿರಿ ಎಲ್ಲರೂ. Thanks for watching. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.